ಇದರಲ್ಲಿ ಮೂರು ಮಂದಿ ನಮ್ಮ ಕಡೆಯಿಂದನೂ ಎಲ್ಲಾ ವ್ಯವಸ್ಥೆನ ಪಡ್ಕೊಂಡ ಕಾಯಿಪಲ್ಯ ತರಕ್ ಹೋದವ್ರನ್ನ, ದವಾಖಾನೆಗೆ ಹೋದವ್ರನ್ನ ಇವರು ಹೈಜಾಕ್ ಮಾಡ್ಕೊಂಡು ಹೋಗ್ಯಾರ. ಇವರು ಇವ್ರದೇ ತಾಲೂಕಿನವ್ರು ಇದ್ರು. ಗುಂಡಾವರ್ತನೆ ಬೇಡ ಅನ್ನವ್ರ ಮಂದಿನ ಯಾಕೆ ವಿ ಎಸ್ ಎಲ್ದಾಗ ಹೋಗಿ ಕೂಡ ಹಾಕಾಕತ್ತಾರು? ಮತ್ ನಮ್ಮ ಮಂದಿ ನಮ್ಮ ಬಳಗ ಅಂತಾರ. ಈಗ ಬಂದೇನು ಕೂಗ್ ಹೊಡ್ಯಾತಲ್ಲ, ಇದು ಯಾವುದು ಬೇರೆ ಊರು ಮಂದಿ ಅಲ್ಲ, ಇದೆಲ್ಲ ಹುಕ್ಕೇರಿ ತಾಲೂಕಿನ ಮಂದಿ, ಯಮಕನಮರಡಿ ಮತಕ್ಷೇತ್ರದ ಮಂದಿ. ಜನ ಯಾಕೆ ಇವ್ರಿಗೆ ಹೊರಗೆ ಬರವಲ್ಲ ಅಂದ್ರ ಕತ್ತಿಗೋಳ ದುರಾಡಳಿತಕ್ಕ ಬ್ಯಾಸತ್ತ ಜನನ ಕಾಡ್ತಾರ ಅನ್ನೋ ಒಂದು ಕಾರಣಕ್ಕಾಗಿ ಮನಿ ಬಿಟ್ಟು ಹೊರಗೆ ಬರವಾತಿಲ್ಲ. ನಾವು ಹೊರಗೆ ತರುವಂತ ಪ್ರಯತ್ನಕ್ಕ ಇದೆಲ್ಲಾ ವಿರೋಧ ವ್ಯಕ್ತ ಮಾಡಾಕತ್ತದೆ. ಇಲ್ಲಿ ಇವ್ರ ಅಂತಕ್ ಬಂದಾರ, ಇಲ್ಲಿ ಲೋಕಲ್ದವ್ರು ಯಾರದಾರು? ಇಲ್ಲ ಇಲ್ಲ, ಇವರು ಬಾಡಿಗೆ ಮಂದಿನ ತಂದವ್ರ, ಇವರು ರೊಕ್ಕನ ಕೊಟ್ಟವ್ರ. ಮತ್ತು ಜನಕ್ಕ ಮೂವತ್ತು ವರ್ಷಗಳಿಂದ ಸಹಾಯ ಸೌಲಭ್ಯ ಮಾಡ್ರ ತುಡುಗು ಮಾಡ್ಕೊಂಡು ಹೋಗಿ ಇಡುವಂತದ್ದು ಏನಿತ್ತು ವಿ ಎಸ್ ಎಲ್ದಾಗ? ಮೂವತ್ತು ವರ್ಷದ ದುರಾಡಳಿತ, ಸಹಕಾರಿ ಸಂಘಗಳನ್ನ ಎಲ್ಲಾ ಮುಳುಗಿಸ್ಯಾರು, ಶುಗರ್ ಫ್ಯಾಕ್ಟ್ರಿನ ಮುಳುಗಿಸ್ಯಾರು, ಹುಕ್ಕೇರಿ ಎಲೆಕ್ಟ್ರಿಕಲ್ ಸೊಸೈಟಿನ ಮುಳುಗಿಸ್ಯಾರು. ಇವರು ಹರಕ ಬಾಯಿ ಕೊಳಕ ಬಾಯಿ, ಇವ್ರಿಗೆ ಜನ ಬ್ಯಾಸತ್ತಾರು. ಆ ಒಂದು ಕಾರಣಕ್ಕಾಗಿ ಈ ಜನ ರೊಚ್ಚಿಗೆದ್ದಾರು.
ಈ ಚುನಾವಣೆ ನಡೀತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಇವರು ಒತ್ತಾಯ ಪೂರ್ವಕವಾಗಿ ಕಿಡ್ನಾಪ್ ಮಾಡ್ಕೊಂಡು ತಗೊಂಡ್ ಹೋಗಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ನಮ್ಗೆ ಕೊಡ್ಬೇಕು, ಇಲ್ಲಾಂದ್ರೆ ಚುನಾವಣೆ ಆಗ್ಲಿಕ್ಕೆ ನಾವು ಬಿಡಲ್ಲ ಅಂತ ನಾವ್ ಹೇಳ್ತೀವಿ. ನ್ಯಾಯ ಭದ್ರವಾಗಿ ಅವ್ರ ಕ್ಯಾಂಡಿಡೇಟ್ ಎಷ್ಟಿತ್ತು ಅವ್ರು ತಗೋಬೇಕಾಗಿತ್ತು. ನಮ್ಮ ಕ್ಯಾಂಡಿಡೇಟ್ಗೂ ಹೈಜಾಕ್ ಮಾಡಿದ್ದಾರೆ. ನಮ್ ಸಾಹೇಬರಿಗೆ ಸರಿಯಾದ ಈ ಜಾಗದವ್ರು ಅಲ್ಲ ಅಂತ ಹೇಳ್ತಾರೆ.
ಒಂದ್ ಸೆಕೆಂಡ್ ಮೇಡಮ್,
ಸತೀಶ್ ಜಾರಕಿಹೊಳಿ ಮಿನಿಸ್ಟರ್ ಆಗಿ ನೆಕ್ಸ್ಟ್ ಸಿ ಎಂ ಆಗಿ ಬರೋವ್ರವ್ರು. ಯಾವುದು ಜನ ಅಭಿವೃದ್ಧಿ ಮಾಡ್ಲಿಕ್ಕೆ ಇದ ಊರು ಇರ್ಬೇಕಂತ ಏನಿಲ್ಲ. ಮೋದಿನೂ ಅಲ್ಲಿ ಕೂತು ದೇಶ ನಡೆಸ್ತಾ ಇದ್ದಾನೆ. ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಇದ್ದು ದೇಶ ದೇಶ ಕರ್ನಾಟಕ ನಡೆಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಇಲ್ಲಿ ಅವ್ರದಾರು, ಇಲ್ಲಿ ಇದ್ದು ಚುನಾವಣೆ ನಾವು ಗೆಲ್ತೇವೆ, ನಮ್ಮ ಸಾಹೇಬರಿಗೆ ಗೆಲುವು ಆಗ್ತೇವೆ ಅಂತ ಹೇಳ್ತೇವೆ ನಾವು.
ಸರ ಒಂದ್ ನಿಮಿಷ ಸರ. ಯಾವುದು ಈಗ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡ್ರಿ ಯಾರು ನಮ್ಮ ಹುಕ್ಕೇರಿ ಭಾಗದ ಶಾಸಕರೇ, ಏನಂತೇಳಿ ಹೊರಗಿನವ್ರು ಕರ್ಕೊಂಬಂದ ಇದನ್ನ ಮಾಡತ್ತಾರ ಅಂತೇಳಿ. ನಾವು ಯಾರು ಹೊರಗಿನವರಲ್ಲ, ನಮಗೆ ಯಾರಿಗೂ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಬಾ ಅಂತೂ ಹೇಳಿಲ್ಲ. ನಮ್ಮ ಸ ಇಚ್ಛಾ ಸ ಸಂತೋಷದಿಂದ ನಾವೆಲ್ಲರೂ ಸಾವುಕಾರ ಇಲೆಕ್ಷನ್ ನೋಡಿ ನಮ್ಮ ಮಟ್ಟಕ್ಕೆ ನಾವು ಬಂದವು. ಇಲ್ಲಿ ಯಾರು ಹೊರಗಿನವ್ರು ಬಂದಿಲ್ಲ, ಎಲ್ಲರೂ ನಾವು ಅವ್ರ ಅಭಿಮಾನಿಗಳು. ಅಭಿಮಾನಿಗಳು ಬಂದು ಸಾವುಕಾರಿಗೆ ಆಗುವಂತ ಅನ್ಯಾಯಗಳನ್ನ ನಮಗ್ ನೋಡಕ್ ಆಗದೆ ನಾವು ಇಲ್ಲಿ ಬಂದ ಅದ್ರ ಬಗ್ಗೆ ನಾವು ನಾವು ಹೋರಾಟ ಮಾಡತ್ತವು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಯಾವ್ದೇ ಇರ್ಲಿ ಅಂತ ಇರ್ಲಿ, ರಾಜಕಾರಣ ರಾಜಕಾರಣನ ಅವರು ರಾಜಕಾರಣ ಮಾಡತ್ತಾರು, ನಾವು ಮಾಡಕ್ತವು. ಆದ್ರೆ ಈ ರೀತಿ ದಬ್ಬಾಳಿಕೆ ಅವ್ರು ರಾಜಕಾರಣ ಮಾಡಬಾರ್ದು ಅಂತೇಳಿ ಅವ್ರು ಯಾರು ವರಿಷ್ಠರು ಅದಾರಲ್ಲ ಕತ್ತಿಯವ್ರಿಗೆ ನಾ ಕೈ ಮುಗಿದ್ ಕೇಳ್ಕೊತಾನೆ. ಏ ಸಮಾಧಾನ ಮಾಡ್ರೆ ಸಮಾಧಾನ ಇಲೆಕ್ಷನ್, ರೋಚ್ಗೆದ್ ಮಾಡ್ರೆ ರೋಚ್ಗೆದ್ ಇಲೆಕ್ಷನ್, ಇಷ್ಟ ಹೇಳ.
ಅಲ್ಲಿ ಏನ್ ಅನ್ಯಾಯ ಅದು ಆಗತೈತಿ, ಯಾವ ತರ?
ಯಾವ ತರ ಅನ್ನಕ್ ನೋಡಿ ಸರ, ನಾವು ಇನ್ನೊಮ್ಮೆ ಇನ್ನೂವರೆಗೂ ರಮೇಶ್ ಕತ್ತಿ ಸಾವ್ಕಾರು ಯಾರಿಗಾದ್ರೂ ದುಡ್ಡು ಕೊಟ್ಟು ಏನ ಮಾಡಿದ್ರೆ ನಾವು ಅವ್ರನ್ನ ಯಾರು ಮುಟ್ಟಿಲ್ಲ, ಟಚ್ ಮಾಡಕ್ ಹೋಗಿಲ್ಲ.
ಈಗ ನಮ್ಮ.
ನಮ್ಮ ಪರವಾಗಿ ಯಾರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಪೆನಾಲಿಗೆ ನಾವು ಓಟ್ ಹಾಕ್ತೇವಂತ ಯಾರು ಡೈರೆಕ್ಟರ್ಗಳು ಬಂದಾರಲ್ಲ ಅವ್ರನ್ನ ನಾವು ಕೇಳಾಕ್ತಾವ ವಿನಃ ಇನ್ನೊಬ್ರು ನಾವು ಟಚ್ ಮಾಡೋ ಉದ್ದೇಶ ಇಲ್ಲ, ನಾವು ಟಚ್ ಮಾಡತ್ತಿಲ್ಲ. ನಮ್ಮ ಹೆಂತಕ್ಕೆ ಯಾರು ಸಹ ಸಂತೋಷದಿಂದ ನಿಮ್ ಪರವಾಗಿ ನಾವು ನಿಲ್ತಾವು, ನಮ್ಮ ಸೊಸೈಟಿ ಹೋಟೆಲ್ ತರ ನಿಮ್ಗ ಕೊಡ್ತಾವ ಅಂತ ಏಳೇಳು ಜನ ಪೆನಾಲಾಗಿ ಏನ್ ಬಂದಾರಲ್ಲ ಅವ್ರನ್ನಷ್ಟೇ ನಾವು ಕೇಳತ್ತವ್. ಇದ್ ಬಿಟ್ರೆ ಯಾವುದೇ ಉದ್ದೇಶ ಇಲ್ಲ.